ದೆಹಲಿಯ ಕರ್ತವ್ಯ ಪಥದಲ್ಲಿ ನಡೆಯುವ ಗಣರಾಜ್ಯೋತ್ಸವದ ಪರೇಡ್ನಲ್ಲಿ ಭಾಗವಹಿಸುವುದು ಹೆಮ್ಮೆಯ ಸಂಗತಿ. ಈ ಒಂದು ಅವಕಾಶಕ್ಕಾಗಿ ಹಲವಾರು ಮಂದಿ ಸತತ ಸಾಧನೆ ಮಾಡುತ್ತಿರುವುದು ಸಾಮಾನ್ಯವಾಗಿದೆ. ಇತ್ತೀಚೆಗೆ ನಡೆದ 75ನೇ ಗಣರಾಜ್ಯೋತ್ಸವ ಪರೇಡ್ನಲ್ಲಿ ಶಿವಮೊಗ್ಗ ಜಿಲ್ಲೆಯ ಸಾಗರ್ ಯೂತ್ ಫೋರ್ಸ್ ಅಸೋಸಿಯೇಷನ್ ಕಲಾವಿದರು ಭಾಗವಹಿಸಿ ಡೊಳ್ಳು ಕುಣಿತ ಜಾನಪದ ಕಲೆ ಪ್ರದರ್ಶನ ಮಾಡಿ ಎಲ್ಲರ ಗಮನ ಸೆಳೆದಿದ್ದಾರೆ. ನಾರಿಶಕ್ತಿ ಧ್ಯೇಯವಾಕ್ಯದೊಂದಿಗೆ ನಡೆದ ಪರೇಡ್ನಲ್ಲಿ 1500ಕ್ಕೂ ಹೆಚ್ಚು ಮಹಿಳಾ ಕಲಾವಿದರು 600ಕ್ಕೂ ಹೆಚ್ಚು ವಿವಿಧ ಪ್ರಕಾರಗಳ ಕಲೆಗಳಲ್ಲಿ ಉತ್ತಮ ಪ್ರದರ್ಶನ ನೀಡಿದರು. ಪ್ರಧಾನಿ narendra modi, ಫ್ರಾನ್ಸ್ ಅಧ್ಯಕ್ಷರು ಸೇರಿದಂತೆ ಗಣ್ಯರು ಇದಕ್ಕೆ ಸಾಕ್ಷಿಯಾದರು. ದೇಶವೇ ಕುತೂಹಲದಿಂದ ವೀಕ್ಷಿಸಿದ್ದ ಪರೇಡ್ನಲ್ಲಿ ಡೊಳ್ಳು ಕುಣಿತ ಪ್ರದರ್ಶನ ಮಾಡಿದ ಶಿವಮೊಗ್ಗದ 31 ಮಂದಿ ಮಹಿಳಾ ಕಲಾವಿದೆಯರು ಸಾರ್ಥಕತೆಯ ಭಾವದಲ್ಲಿ ಮಿಂದೆದ್ದಿದ್ದಾರೆ. ಸಾಗರ್ ಯೂತ್ ಫೋರ್ಸ್ ಅಸೋಸಿಯೇಷನ್ ಗೀಜಿಪದ, ಕೋಲಾಟ, ಕಂಸಾಳೆಯಂತಹ ಜಾನಪದ ಕಲೆಗಳ ತರಬೇತಿ ನೀಡುತ್ತಾ ಬಂದಿದೆ. ಗಣರಾಜ್ಯೋತ್ಸವದ ಪರೇಡ್ನಲ್ಲಿ ಪ್ರದರ್ಶನಕ್ಕಾಗಿ ನಿರಂತರ ಅಭ್ಯಾಸ ನಡೆಸಿದರು. ಪರೇಡ್ನಲ್ಲಿನ ಡೊಳ್ಳು ಕುಣಿತ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೆರವಣಿಗೆಯ ಮೆರುಗು ಹೆಚ್ಚಿಸಿತು. ಡೊಳ್ಳು ಕುಣಿತ ಪ್ರದರ್ಶನದಲ್ಲಿ ಭಾಗವಹಿಸಿದ್ದ ಇಂದಿರಾಗಾಂಧಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿನಿ ಭಾರತಿ ದೇಶೀಯ ಜಾನಪದ ಕಲೆ ಡೊಳ್ಳು ಕುಣಿತದಲ್ಲಿ ತಮ್ಮ ಕಾಲೇಜಿನ 24 ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಈ ಅವಕಾಶ ಕಲ್ಪಿಸಿದ್ದಕ್ಕಾಗಿ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನು ಸಲ್ಲಿಸುವುದಾಗಿ ಹೇಳಿದರು.
ನಾವು ಈ ಸಲ ನಡೆದಂಥ ದೆಹಲಿಯ ಪೆರೇಡ್ನಲ್ಲಿ ಭಾಗವಹಿಸಿದ್ದಕ್ಕೆ ತುಂಬ ಖುಷಿ ಇದೆ. ನಮ್ಮ ಜಾನಪದ ಕಲೆ, ಪ್ರಾದೇಶಿಕ ಕಲೆ ಡೊಳ್ಳು ಕುಣಿತವನ್ನು ದೆಹಲಿಯ ಪೆರೇಡ್ನಲ್ಲಿ, ಅದು ನಮ್ಮ ಇಂದಿರಾ ಗಾಂಧಿ ಕಾಲೇಜಿನ 24 ಹುಡುಗಿಯರೇ ಭಾಗವಹಿಸಿದ್ದಕ್ಕೆ ಇನ್ನೂ ಜಾಸ್ತಿ ಹೆಮ್ಮೆ ಇದೆ.
ರಿಪ್ಪನ್ಪೇಟೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರಾದ ನರೇಂದ್ರ ಕುಲಗಟ್ಟೆ ನಾರಿಶಕ್ತಿ ಧ್ಯೇಯದೊಂದಿಗೆ ಹೆಣ್ಣು ಮಕ್ಕಳ ಸಾಮರ್ಥ್ಯ ಪ್ರದರ್ಶನಕ್ಕೆ ಪರೇಡ್ನಲ್ಲಿ ಹೆಚ್ಚಿನ ಅವಕಾಶ ನೀಡಲಾಗಿತ್ತು.
ಅವಕಾಶ ಈ ಸಲ ನಮ್ಮ ಕಾಲೇಜಿನ 4 ವಿದ್ಯಾರ್ಥಿನಿಯರಿಗೆ ಸಿಕ್ಕಿತ್ತು. ನಮ್ಮ ಕಾಲೇಜಿನ 4 ವಿದ್ಯಾರ್ಥಿನಿಯರು ರಿಪ್ಪನ್ಪೇಟೆ ಅಂತಹ ಒಂದು ಹೋಬಳಿ ಮಟ್ಟದ ಕಾಲೇಜಿಂದ ಇವತ್ತು ಗಣರಾಜ್ಯೋತ್ಸವದ ಪೆರೇಡ್ನಲ್ಲಿ ಡೆಲ್ಲಿಯ ಕರ್ತವ್ಯ ಪಥ್ನಲ್ಲಿ ತಮ್ಮ ಸಾಮರ್ಥ್ಯವನ್ನು ಪ್ರದರ್ಶನ ಮಾಡಿದ್ದಾರೆ.
ತಮ್ಮ ಕಾಲೇಜಿನ 4 ವಿದ್ಯಾರ್ಥಿಗಳು ಇದರಲ್ಲಿ ಭಾಗಿಯಾಗಿದ್ದರು ಎಂದು ಹೇಳಿದರು.
ಇದ್ದರು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದನ್ನು ಸಾರ್ಥಕ ಕಣ್ತುಂಬ ನೋಡಿ ಸಾರ್ಥಕಪಡಿಸ್ಕೊಳ್ಳುವಂತಹ ಒಂದು ಅವಕಾಶ ನಮಗೆ ಸಿಕ್ಕಿದ್ದು ನನ್ನ ಪುಣ್ಯ ಅಂತಲೇ ನಾನು ಭಾವಿಸ್ತೀನಿ.
ನಮ್ಮ ಸಂಸ್ಥೆ ಸಾಗರ್ ಯೂತ್ ಫೋರ್ಸ್ ಅಸೋಸಿಯೇಷನ್ನಿಂದ ಈ ಒಂದು ಅವಕಾಶ ನಮಗೆ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಮತ್ತು ಮಿನಿಸ್ಟ್ರಿ ಆಫ್ ಕಲ್ಚರ್ ಅವರು ಒಂದು ಅಭೂತಪೂರ್ವ ಅವಕಾಶವನ್ನು ನಾರಿ ಶಕ್ತಿ ಯೋಜನೆ ಅಡಿಯಲ್ಲಿ ನಮಗೆ ಕಲ್ಪಿಸಿಕೊಟ್ರು.
ಸಾಗರ್ ಯೂತ್ ಫೋರ್ಸ್ ಅಸೋಸಿಯೇಷನ್ನ ಮುಖ್ಯಸ್ಥರಾದ ಪುಷ್ಪಲತಾ ಗಣರಾಜ್ಯೋತ್ಸವ ಪರೇಡ್ನಲ್ಲಿ ತಮ್ಮ ಸಂಸ್ಥೆಯ ಕಲಾವಿದರಿಗೆ ಭಾಗವಹಿಸಲು ಕೇಂದ್ರ ಸರ್ಕಾರದ ಸಂಸ್ಕೃತಿ ಇಲಾಖೆ ಅವಕಾಶ ಕಲ್ಪಿಸಿತ್ತು.
ಇದರಿಂದ 6-7 ರಾಜ್ಯಗಳ ಒಂದು ಕಲಾ ಪ್ರಕಾರಗಳು ಒಟ್ಟಿಗೆ ಪಥಸಂಚಲನ ಮಾಡುವ ಒಂದು ಅವಕಾಶ ಸಿಕ್ಕಂಗಾಯಿತು.
600 ಕಲಾ ಪ್ರಕಾರಗಳ ನಡುವೆ ಡೊಳ್ಳು ಕುಣಿತ ಗಮನ ಸೆಳೆದಿತ್ತು ಎಂದರು.
ಎಲ್ಲ ರಾಜ್ಯಕ್ಕೂ ಗಣನೆ ನೋಡಿಕೊಂಡ್ರೆ ಕರ್ನಾಟಕದಿಂದಲೇ ಅತಿ ಹೆಚ್ಚು ಜನಪದ ಕಲಾವಿದರನ್ನ ಒಂದು ಅಲ್ಲಿ ಭಾಗವಹಿಸೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ನಮ್ಮೆಲ್ಲರಿಗೂ ಭಾಳ ಸಂತೋಷ, ಖುಷಿ ತಂದಿದೆ.